ನಮ್ಮಪ್ಪ ನಮ್ಮಮ್ಮ ಹೇಳ್ತಿದ್ರು ಕಣಮ್ಮ, ತಂದೆ ತಾಯಿ ಸುಳ್ಳು ಹೇಳಲ್ಲ. ಈಗ ಸಿದ್ದು ಒಳ್ಳೆಯವನಾಗಿರೋದಕ್ಕೆ ತಾನೇ ನಾನು ಇಷ್ಟಪಟ್ಟು ಇದ್ಕೊಂಡು ಕೊಟ್ಟು ಮದುವೆ ಮಾಡ್ತೀವಿ ಆಗು ಆಗು ಅಂತ ಹೇಳಿದ್ದು. ಅವರು ಒಳ್ಳೆಯವರಾದರೆ ಅವರೇ ಕೊಟ್ಟು ಮಾಡ್ತಾರೆ. ಈಗ ಹಿಂಗೇನಾದರೂ ಇದ್ದರೆ ಬೇಡ ಬೇಡ ಅಂತ ಹೇಳಿ ಯಾಕೆ ಹೇಳ್ತಾರೆ ತಂದೆ ತಾಯಿ ಅಂತ ಈಗ ಅರ್ಥ ಆಗ್ತೈತೆ. ನಮ್ಮಪ್ಪ ನಮ್ಮಮ್ಮ ಬೇಡ, ಯಾತೋ ಇಲ್ಲ, ಅವನೇನು ದುಡಿಯಲ್ಲ, ಏನಿಲ್ಲ, ಅವ್ನ ಸವಾಸ ಬೇಡ ಬೇಡ, ನಮ್ಮ ಮಾತು ಕೇಳಬೇಕು ಮಾತು ಕೇಳಬೇಕು ಅಂತ ಹೇಳಿದ್ರು. ಆದರೂ ನಾನು ಕೇಳಲಿಲ್ಲ ನಮ್ಮಪ್ಪ ನಮ್ಮಮ್ಮನ ಮಾತ. ನಮ್ಮಪ್ಪ ನಮ್ಮಮ್ಮನ ಮಾತು ಕೇಳ್ದಿಲ್ಲದಕ್ಕೆ ಇವತ್ತು ನನಗೆ ಅವರಮ್ಮ ನೋಡಿರಿ ಇವಾಗ ಹೆಂಗೆ ಮಾತಾಡ್ತೈತೆ, ನೀನು ಕೆಲ್ಸಕ್ಕೆ ಹೋಗ್ಲೇಬೇಕು ಅಂತ. ನೋಡು, ಆ ಸಿದ್ದು ಒಳ್ಳೆಯವರಾಗಿರೋದಕ್ಕೆ ಅವಾಗ ಅವನಿಗೆ ಕೊಟ್ಟು ಮದುವೆ ಮಾಡ್ತೀವಿ ಆಗು ಆಗು ಅಂದ್ರೆ ನಾನು ತಪ್ಪು ಕೆಲಸ ಮಾಡಿದ್ರು, ಅವಾಗ ಅವನು ತಪ್ಪು ಕೆಲಸ ಮಾಡಿದ್ರು ಏ ಅವನು ಒಳ್ಳೆ ಹುಡುಗ ಅಂದರು. ನಾನು ಎಂಥ ಕೆಲಸ ಮಾಡ್ಕೊಬಿಟ್ಟೆ, ಅಯ್ಯೋ ನಾನೆಂಥ ಕೆಲಸ ಮಾಡ್ಕೊಬಿಟ್ಟೆ. ಇವಾಗ ನಮ್ಮಪ್ಪ ನಮ್ಮಮ್ಮನ ತಕ್ಕೂ ಹೋಗೋಕ್ಕಾಗ್ತಾ ಇಲ್ಲ. ನನ್ನ ತಂಗಿ ಅವಳಾದ್ರೂ ನಮ್ಮಪ್ಪ ನಮ್ಮಮ್ಮನ ಮಾತು ಕೇಳ್ಕೊಂಡು ಅವಳಾದರೂ ಚೆನ್ನಾಗಿರ್ಬೇಕು, ಅವಳಾದರೂ ಚೆನ್ನಾಗಿರಲಿ, ಅವಳಾದರೂ ಚೆನ್ನಾಗಿರಲಿ. ಈಗ ಹೇಳ್ತಾರೆಲ್ಲ, ಈಗ ಹೇಳ್ತಾರೆ. ಆವಾಗಲೇ ಹಂಗೆ ಹೆಂಗೆ ಹೇಳಿದ್ರು. ಇದಕ್ಕೆಲ್ಲ ಕಾರಣ ಅವಳು. ಅವಳು ಬರಲಿ ಆ ಜೀವಿತ, ಅವಳು ಸರಿಯಾಗಿ ಮೂಗುತ್ ಬಿಡ್ತೀನಿ. ಬರಲಿ ಅವಳು, ಅವಳು ಬರಲಿ. ನಿನ್ನೆಯಿಂದಾನು ಬರ್ತೀನಿ ಬರ್ತೀನಿ ಅಂತ ಹೇಳೋದ್ರಾಗ ಇದ್ದಾಳೆ, ಬರಂಗೇ ಇಲ್ಲ. ಬರಲಿ ಇಲ್ಲ ಅವಳು. ಅವಳೇ ಎಲ್ಲ ಹೇಳಿದ್ದು, ನಮ್ಮಣ್ಣ ಹೆಂಗೆ ಹಿಂಗೆ, ನಮ್ಮಣ್ಣ ಹೆಂಗೆ ನೋಡ್ಕೊಂತಾನೆ ಹಿಂಗೆ ನೋಡ್ಕೊಂತಾನೆ ಅಂತ ಅವಳೇ ಹೇಳಿದ್ದು. ಬರಲಿ ಇಲ್ಲಿ, ನೀನೇನೆಲ್ಲ ಹೇಳ್ದೆ ನಂತಾಗೆ ಅಂತ ಕೇಳ್ತೀನಿ. ಏನು ಮಾಡೋಣಪ್ಪ ಇವಾಗ? ಅಪ್ಪ ಅಮ್ಮನ ತಕ್ಕಂತೂ ಹೋಗೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ.
ದಳೆ ತಲೆ ಮೇಲೆ ಕೈ ಹೊತ್ಕೊಂಡು ಏನು ಹೇಳಂಗಿಲ್ಲ ಯಾತ ನಾನು ಹೇಳತ್ತ. ಈ ಪಾಟಿ ಹಿಂಗಿರೋ ಅಂತ ಹೆಣ್ಮಕ್ಳನ್ನ ನಾನು ಯಾರನ್ನೂ ನೋಡ್ಲಿಲ್ಲಮ್ಮ, ಯಾರನ್ನೂ ನೋಡಲಿಲ್ಲ ನಾನು. ಅಲ್ಲ, ನೀನು ಒಂದು ಈಟ್ ಯಾತನ ಹೇಳಂಗಿಲ್ವಲ್ಲೇ, ಯಾತನ ಹೇಳಿರ್ ಸಾಕು ಬಂದ್ಬಿಡುತ್ತೆ. ಹೇಳಂಗಿಲ್ಲ ಹಂಗಾರೆ. ಬಂದಿಲ್ಲಿ ಬಾಗ್ಲ ಕುಕ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಕುಕ್ಕೊಂಡು ಹೊಳ್ತಾ ಇದೆಯಲ್ಲ, ಯಾರನ್ನ ಕಂತಾರೆ ಏನನ್ ಕಂತಾರೆ?
ಬತ್ತೀನಿ ನಡಿಯತ್ತೆ, ಬತ್ತೀನಿ ನಡಿ. ಈಗ ನಾನೇನು ನನಗೆ ಗೊತ್ತಾಯ್ತು, ನಾನು ಹೆಂಗಿರ್ತೀನಿ ಇವಾಗ. ನಾನೇನು ಎಲ್ಲೂ ಹೋಗಲ್ಲ, ನಾನು ಇವಾಗ ಎಲ್ಲೂ ಹೋಗೋಕ್ಕಾಗಲ್ಲ. ಆ ಜೀವಿತಕ್ಕೆ ಬಂದ್ಮೇಲೆ ನಾನು ಮಾತಾಡ್ತೀನಿ ನಡಿ. ನಾನು ಇವಾಗ ಏನು ಮಾತಾಡಲ್ಲ, ನಡಿಯತ್ತೆ, ಸುಮ್ಮನೆ ನಡಿಯತ್ತೆ. ನಾನು ಸುಮ್ಮನೆ ಸ್ವಲ್ಪ ಹೊತ್ತು ಕುತ್ಕೊಂತೀನಿ, ನಡಿ ನಡಿಯತ್ತೆ ನಡಿ, ಜಾಸ್ತಿ ತಲೆ ತಿನ್ಬೇಡ ನಡಿ.
ಈಗ ಗೊತ್ತಾಗೈತೆ ಬೆಳಗ್ಗೆಯಿಂದ ಗಲಾಟೆ, ಅದಕ್ಕೆ ಅಳ್ತಾ ಕುಕ್ಕೊಂಡವಳೆ. ಆಗ್ಬೇಕು ಬಾ, ಹ್ಞೂ ಬಾ, ಆಗ್ಬೇಕು. ಅಂದಿಲ್ದಾರೆ ಎದ್ರಿಗೆಲ್ಲ ನಾನು ನಮ್ಮನ್ನು ಸಾದ್ರ ಮಾಡಕ್ಕೆ ನಿಂತ್ಕೊಂಡವಳೆ. ಅಲ್ಲ ನೋಡಿ, ತಲೆ ಮೇಲೆ ಕೈ ಹೊತ್ಕೊಂಡು ಕುಕ್ಕೊಂಡು ಅಳ್ತಾ ಇದ್ದಾಳೆ. ಯಾಕೆ ಎದ್ದಾಗಿಂದಲೂ ಪರದಾಡ್ತಾ ಇದ್ದಾರೆ, ಎಲ್ಲ ಗೊತ್ತಾಗೈತೆ, ಅದಕ್ಕೆ ಅಳ್ತಾ ಇದ್ದಾಳೆ. ಅಳ್ಳಿ ಅಲ್ಲ, ಅಪ್ಪ ಅಮ್ಮನ ಮಾತು ಕೇಳ್ದಲೇನೆ ಅದೇ ಅಂತ ಕೆಲಸ ಮಾಡ್ಕೊಂಡು ಎಂಬುದು ಗೊತ್ತಾಗಲಿ ಅವಳಿಗೆ. ಹ್ಞೂ, ಅವ್ರ ಅಪ್ಪರಮ್ಮ ಬೇಡ ಅಂದರು. ನೀವು ಅಪ್ಪನ ಅಮ್ಮನೆಲ್ಲ ಕೇಳವ್ರೆ, ನಾನು ಅಪ್ಪನ ಅಮ್ಮ ಇಂತಾಗೆಲ್ಲ ಹೇಳಿದ್ದೀನಿ, ಎಲ್ಲ ವಿಷಯ ಹೇಳಿದ್ರು ಇವಳು ಬಂದು ಆಗಿ ಅವಳ ಅಂದಮೇಲೆ ಮತ್ತೆ ಅನುಭವಿಸ್ಬೇಕು, ಅವ್ರು ಮಾಡಿದ್ದವರು ಅನುಭವಿಸ್ಬೇಕು ಕಣೆ ಜಾನಕಿ. ಹ್ಞೂ, ಯಾರೇ ಆಗಲಿ. ಅಲ್ಲ ನೋಡು, ಅಪ್ಪ ಅಮ್ಮನ ಮಾತು ಕೇಳಿದ್ರೆ ಎಂಥ ಒಳ್ಳೆ ಹುಡುಗನಿಗೆ ಕೊಟ್ಟು ಮದುವೆ ಮಾಡೋರು. ಬಂದಾಗ ನಮ್ಮೂರವ್ರಿಗಿನ್ನ ಬೇರೆ ಊರರೇ ವಾಸೆ, ನಮ್ಮರ್ಗಿನ ಬೇರೆ ಊರರೇ ವಾಸೆ ಅಂಬಾಳು. ಇವ ಸರಿಯಾಗಿ ಆಗೈತಿ. ಹೆಂಗ್ ನೋಡ್ಕೊಂಡು ಹೋಗ್ತಾರ ಆಗ್ದಿಲ್ದಾರು? ಯಾರನ್ನ ಆಸೆಲ್ ಈಸೆಲ್ ಕಾಮ್ದಾರ ಏನ್ ಅನ್ಕಮನೆ, ಏನ್ ಅನ್ಕಮನೆ? ಸುಮ್ಮನೆ ಸ್ವಲ್ಪ ತೊಬ್ಳೆ ಇರೋದಕ್ಕೆ ಬಿಡ್ತೀರಾ? ಯಾರು ನಾನು ಮಾತಾಡಿಸ್ಬೇಡ್ರಿ. ಏನಾತು? ಯಾಕೆ ಮಾರಮಂಟಿ, ಯಾಕೆ? ನಾವು ಇರೋ ಪರಿಸ್ಥಿತಿನ ಹೇಳಿವಮ್ಮ. ನಮ್ಮ ತಗೆ ದುಡ್ಡಿಲ್ಲ ಕಾಸಿಲ್ಲ ಕಣಮ್ಮ, ನಮ್ಮ ಮನೆಯಾಗೆ ಕೆಲ್ಸಕ್ಕೆ ಹೋಗಿ ಮಾಡ್ಕೊಂಡು ತಿನ್ಬೇಕು, ಕೆಲ್ಸಕ್ಕೆ ಹೋಗಿ ದುಡ್ಡು ತರ್ಬೇಕಣಮ್ಮ, ಕೆಲ್ಸಕ್ಕೆ ಹೋಗ್ಲೇಬೇಕು, ಹೋಗ್ಲಿಲ್ಲ ಅಂದ್ರೆ ನಡೆಯಲ್ಲ, ಕೆಲ್ಸಕ್ಕೆ ಹೋಗು ಅಂತ ಹೇಳಿದ್ಕೆ ಇವಳಿಗೆ ನೋಡಮ್ಮ ಹಿಂಗೆ ಒಳದು. ಅಲ್ಲ, ಇವ್ರ ಊರವರೆಲ್ಲ ಏನು ಅನ್ಕಮರಮ್ಮ, ಋತು ಆಗ್ಲಿ ಅದೃಷ್ಟ ಆಗ್ಲಿ ಅವಳು ಇಲ್ಲಾಸಿ ಹೋಗ್ತಾಳೆ ಜಾನಕಿನ ಕರ್ಕೊಂಡು ನೋಡ್ತಾನೆ. ಗೊತ್ತಾಗ್ಲಲ್ ಬಿಡು, ಇದು ಹೆಂಗ್ ಗೊತ್ತಾಗೈತ ಅದು ಹಂಗೇನೆ. ನೀವು ಅವಾಗೆಲ್ಲ ಎಷ್ಟು ಸುಳ್ಳು ಹೇಳಿದ್ರಿ? ಸುಮ್ಮನೆ ಮಾತಾಡ್ಬೇಡ, ಸುಮ್ಮನೆ ಹೋಗೋದ್ ಕಲಿ. ನಾನು ಒಬ್ಳೆ ಕುಕ್ಕೊಂಡು ನಾನು ಅಳ್ಬೇಕು, ನನಗೆ ಸಮಾಧಾನ ಆಗೋವರೆಗೂ ನಾನು ಅಳ್ತೀನಿ, ನನಗೆ ಕಣ್ಣಾಗ ನೀರು ಬರೋವರೆಗೂ ಅಳ್ತಾ ಇರ್ತೀನಿ ನಾನು. ಆಮೇಲೆ ಮನ್ಸು ಕಲ್ಲಾದಾಗ ಕಣ್ಣಾಗ ನೀರೂ ಬರಲ್ಲ, ಎಂಥದ್ದು ಇಲ್ಲ. ಹೋಗಿ ಸುಮ್ಮನೆ. ನನಗೆ ಇವಾಗ ಅಳು ಬತ್ತೈತೆ, ನಾನು ಅಳ್ತಾ ಇದ್ದೀನಿ ಅಷ್ಟೇನೆ. ಹ್ಞೂ, ಆಡ್ಕೊಂಡ್ರು ಆಡ್ಕೊಂಬ್ಲೇಳು, ಮತ್ತೆ ನಾನಾಗಿ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನಿಮ್ಮಿಂದ ನಾನು ಎಷ್ಟು ನೋವು ಅನುಭವಿಸ್ತಿದ್ದೀನಿ ಗೊತ್ತೇ? ನಾನು ಏನೋ ಅನ್ಕೊಂಡು ನಮ್ಮಪ್ಪ ನಮ್ಮಮ್ಮನೆಲ್ಲ ಬಿಟ್ಟು ಬಂದು ಇದು ಮಾಡಿದ್ನಲ್ಲ, ಅದಕ್ಕೆ ಮತ್ತೆ. ಅಲ್ಲ, ಎಲ್ಲ ಗೊತ್ತಿದ್ರು ಇವ್ನು ಯಾಕೆ ನನ್ನ ಮದುವೆ ಆದ ಅನ್ನೋದು ಇದಕ್ಕೆ ಮತ್ತೆ. ನಾನು ಅವಳಿಗುನೆ ಮದುವೆ ಆಗಿದ್ರೆ ಚೆನ್ನಾಗಿರ್ತಿದ್ದೆ. ಎಂಥ ಕೆಲಸ ಮಾಡ್ಕಣ್ಣಪ್ಪ.
ಬಿಡಿ ಅತ್ತ ಹೋಗ್ಲಿ, ಹಣೆ ಬರ ಏನು ಮಾಡೋಕ್ಕಾಗುತ್ತೆ ಯಪ್ಪ? ನಮ್ಮಂಥ ಕಷ್ಟ ಆದ್ರೂ ಒಂದಿನ ಅನುಭವಿಸ್ತಿರ್ಲಿಲ್ಲ, ಏನು ಮಾಡೋಕ್ಕಲ್ಲ. ಈಗ ಇರೋದ ಸತ್ಯ ಹೇಳವ್ರ ಅವರು, ಇನ್ನೇನು ಮಾಡೋಕ್ಕಾಗುತ್ತೆ? ಹಾಂ, ಏನೋ ಹಿಂಗೆ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡು ಅಮ್ಮ ಅಂತ ಹೇಳವ್ರೆ. ಈಗ 100ಕ್ಕೆ 50% ಜನ ಸುಳ್ಳು ಹೇಳೇ ಮದುವೆ ಮಾಡ್ಕೊಂಬೋದು. ನಮ್ಮ ಮಗ ಇಟ್ಟು ಕುಡಿತಿದ್ರು ತಿಂತಿದ್ರು, ಏ ನನ್ನ ಮಗ ಕುಡಿಯಾನಲ್ಲ ತಿಂಬಾನಲ್ಲ, ನನ್ನ ಮಗ ಬುದ್ಧಿವಂತ ಅಂತಲೇ ಎಲ್ಲರೂ ಹೇಳಿ ಮದುವೆ ಮಾಡ್ಕೊಂಬೋದು. ಆಮೇಲೆ ಮದುವೆ ಆಗಿ ಒಂದು 2 ದಿವಸಕ್ಕೆ ಅವ್ರಿಗೂ ಹಿಂಗೆ ನಿನ್ನಂಗೆ ಗೊತ್ತಾಗುತ್ತೆ. ಹಂಗೆ ಏನು ಮಾಡೋಕ್ಕಾಗಲ್ಲ, ಮದುವೆ ಆಗಿ ಎಲ್ಲನ ಕಷ್ಟ ಸುಖ ಅನುಭವಿಸ್ದಾಗ್ಲೇನೆ ಮತ್ತೆ ಗೊತ್ತಾಗೋದು. ಆವಾಗ ಅನ್ಭವಿಸ್ಕೊಂಡು ಹೋಗ್ಬೇಕಮ್ಮ. ನಾನು ನಮ್ಮಪ್ಪ ನಮ್ಮಮ್ಮ ಹಂಗೆ ಅಂತಿದ್ದೆ. ನಾನು ನೋಡಿದ್ರೆ ಬೆಂಗಳೂರಲ್ಲಿ ಲೆವೆಲ್ಲಾಗಿದ್ದವಳು, ಇಂಥವ್ನಿ ತಗೊಂಬಂತ ಕಟ್ಟಿರಿ ಅಂತ. ನಮ್ಮ ಅಯ್ಯಪ್ಪ ನೋಡು, ನಾನು ಹೆಂಗಿದ್ದೀನಿ, ನಮ್ಮ ಅಯ್ಯಪ್ಪ ನೋಡಿ ಹೆಂಗಿದ್ದಾನೆ. ನನ್ನ ಎಲ್ಲನ ಹೋದ್ರೆ ಯಾರನ್ನ ಮೇಡಮ್ ಅಂತಾರೆ. ಹಾಂ, ಏ ನೀನು ಮೇಡಮ್ ಕೆಲ್ಸಕ್ಕೆ ಸೇರಿದ್ಯಾ? ಮೇಡಮ್ ಏನಮ್ಮ ನೀನು ಏನು ಕೆಲಸದಲ್ಲಿದ್ದೀರಾ ಅಂತ ಕೇಳ್ತಾರೆ ನನ್ನ. ನಮ್ಮ ಅಯ್ಯಪ್ಪನ ನೋಡು, ನಮ್ಮ ಅಯ್ಯಪ್ಪನ ನೋಡಿರೆ ಏ ಇವನೇನು ಇವನು ಹಿಂಗೆ ಇದ್ದಾನೆ ಅಂತಾರೆ. ನನಗೂ ನಮ್ಮ ಅಯ್ಯಪ್ಪಗೂ ಜೋಡಿನೇ ಇಲ್ಲ ನೋಡು ಅಂತಾಳೆ. ನಾನು ಕಾಪ್ರ ಮಾಡ್ಕೊಂಡು ಇಲ್ಲಿ, ಅಯ್ಯೋ ನಮ್ಮ ಮನೆಗೆ ಬೇಡ 7 11 ಆಗ್ಯದ ಅಂಥದ್ರಾಗೆಲ್ಲ ನಾವು ಅನ್ಸರಿಸ್ಕೊಂಡು ಇಲ್ವೇ ಇರ್ಬೇಕಮ್ಮ. ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಮತ್ತೆ ನೋಡು, ಅಂಜಲಕ್ಕ ಇರೋ ಇದಕ್ಕೆ ಎಂಥರ್ನ ಮದುವೆ ಆಗಬೇಕು. ಹೋಗಿ ಅದಕ್ಕೆ ತಿಪ್ಪಣ್ಣ ಬೆಪ್ಪಣ್ಣ ಅಂತಾರ ಮದುವೆ ಆಗೈತಿ. ಹ್ಞೂ, ಅವ್ನು ತಿಪ್ಪಣ್ಣ ಅಲ್ಲ ಬೆಪ್ಪಣ್ಣ. ಏ ಬೆಪ್ಪ ತಿಪ್ಪಲ್ಲ, ಅವ್ನು ಬೆಪ್ಪ. ಏನು ಮಾಡೋಣ ನಮ್ಮ ಅಯ್ಯಪ್ಪನ ಅವ್ನು ತಾಂಡೆ ಏನು ತಲೆ ಬಡ್ಕಂತೀಯ? ಅವ್ನು ಬರೇ ದುಡ್ಡು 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 ಬರೀ ಹೊಲ್ದ ಬದುಕು ಮಾಡೋದು. ನಾನು ಹೇಳ್ತೀನಿ ಬಿಸಾಕ್ ಬ್ಯಾ, ಬೆಂಗಳೂರು ಕಡೆಗೆ ಹೋಗೋಣ ಅಂತೀನಿ. ನಮ್ಮ ಅಕ್ಕ ಇರು, ನಮ್ಮ ಅಮ್ಮ ಇರು, ನನ್ನ ತಂಗಿಯರು ಎಲ್ಲರೂ ಇದ್ದಾರೆ, ಬಾರಪ್ಪ ಅಂತೀನಿ, ಬರಲ್ಲ. ನಾನೀಗ ಅನ್ಸರಿಸ್ಕೊಂಡಿಲ್ವಿ, ಹಂಗಿರ್ಬೇಕಮ್ಮ. ಏನು ಅವಳಿಗೆ ಈಗಳಮ್ಮ ಏನು ಅನ್ಬಾರದು ಮಾತಿ ಆತು ಒಂದಿಲ್ಲ ಕಣೆ ಅಂಜಲಿ ಅಮ್ಮ. ಏನು ಹೇಳಿವಿ ನಾವು ಈಗಳಮ್ಮ, ನಮ್ತ ದುಡ್ಡಿಲ್ಲ ಕಾಸಿಲ್ಲ, ನನ್ನ ಮಗು ಕಾಲು ಮುರಿದೈತೆ, 2 ಲಕ್ಷ ರೂಪಾಯಿ ಬಡ್ಡಿ ದುಡ್ಡಿಗೆ ತಗೊಂಬಂದು ನನ್ನ ಮಗುಗೆ ಇವತ್ತು ಕಾಲು ಸರ್ ಮಾಡಿಸಿದ್ದೀನಿ, ಕೆಲ್ಸಕ್ಕೆ ಹೋಗು ನೀನು, ಈಟ ವಟ ಹೋದರೆ ಮನೆಗೂ ಬಡ್ಡಿ ಕಟ್ಟೋಕ್ಕೂ ಸಾಕಾಗುತ್ತೆ,
ಒಂದೊಂದು ವರ್ಷ ಹುಷಾರಾಗೋವರೆಗೂ. ಆಮೇಲೆ ಅವನು ಹೋದ್ರೆ ಬೇಗ ಬೇಗ ಸಾಲ ತೀರ್ಸತ್ಲಾಗೆ ಆಮೇಲೆ ನೆಮ್ಮದಿಗೆ ಏನೋ ಒಂದು ಮಾಡ್ಕೋಬೋದಮ್ಮ. ಅಲ್ಲ, ಸಾಲ ಇಲ್ದಾರೆ ಯಾರು ಇವಾಗ ಇರ್ತೈತೆ? ಎಲ್ಲ ದುಡ್ಡು ಇಕ್ಕೊಂಡಿರಾರೆ ಇರ್ತಾರೇನೆ? ಹಾಂ, ಅಲ್ಲ, ಎಲ್ಲ ದುಡ್ಡು ಇಕ್ಕೊಂಡಿರಾರೆ ಇರ್ತಾರೆ ಹೇಳ್ತಾರಮ್ಮ ನೀನೇ. ಯಾರು ದುಡ್ಡು ಇಕ್ಕೊಂಡಿರಾರು ಇರಲ್ಲ. ಎಷ್ಟೇನ ಹಿಂಗೆ ಮಾಡಬಾರ್ದು, ಸುಮ್ಮನೆ ಇರಬೇಕು. ಹಾಂ, ಹೇಳು. ಅವಳಿಗೂ ಒಂಥರ ನಾವು ನೋಡಪ್ಪ, ನಾನು ನಮ್ಮಪ್ಪ ನಮ್ಮಮ್ಮನ ಬಿಟ್ಟು ಬಂದೆ, ಇಲ್ಲಿ ನೋಡಿದ್ರೆ ಇಂಥ ಪರಿಸ್ಥಿತಿ ಅಂತ ಅವಳಿಗೂ ಇವಾಗ ಬೇಜಾರಾಗ್ತೈತಿ. ಏನು ಮಾಡೋಕ್ಕಾಗಲ್ಲ, ಬಿಡತ್ತಾಗ ಹೋಗ್ಲಿ. ಬಿಡು. ಈಗ ಮನಮಂಟಿ ನೀನು ಒಳ್ಳೆ ಮಾತನ್ನ ಕೇಳ್ಕೊಂಡು ಅವಳಿಗೆ, ನೀನು ಗಳಮ್ಮ ಹಿಂಗೆ ನಮ್ಮ ಮನೆ ಪರಿಸ್ಥಿತಿ ಹಿಂಗೆ, ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗಿ ನೀನು ದುಡಿದ್ರೇನೆ ಕಣಮ್ಮ ನಮ್ಮ ಮನೆಯ ಜೀವನ. ಅವ್ನು ನೋಡಿರಿ ಇವಾಗ ಕಾಲು ಮುರಿಕೊಂಡು ಮೂಲೆ ಕುಕ್ಕೊಂಡವನೆ, ಅದೆಲ್ಲ ಗೊತ್ತೇ ಐತೆ ಅವಳಿಗೆ. ಕಾಲು ಮುರಿಕೊಂಡವನೇ ಅಂಬೋದು ಗೊತ್ತಿದ್ದು ಕೊಟ್ಟು ಮದುವೆ ಆಗಿದ್ದಾಳೆ. ಎಲ್ಲರಿಗೂ ಇರುತ್ತೆ ಕಣೆ ನೋವು. ಆಮಣಿ ನೋವಿಲ್ಲದ್ದು ಯಾರಿಗೆ? ಹಾಂ, ಯಾರಿಗಿರಲ್ಲ ಹೇಳು? ಇರ್ತಾವ, ಮನ್ಸರಿಸ್ಕೊಂಡು ಹೋಗ್ಬೇಕು.
ಅತ್ತೆ ಹೋಗ್ತೀಯಾ? ಒಂದು 5 ನಿಮಿಷ ಹೋಗತ್ತೆ. ಏನಕ್ಕೆ ತಲೆ ತಿಂತೀಯಪ್ಪ ನೀನಂತೂ, ಏನು ತಲೆ ತಿಂತೀಯತ್ತೆ?
ಮರಮಂಟಿ ಬಾಯಿಲಿ ಇತ್ಲ, ಬಾಯಿಲಿ ನಡೀರಿ ಅತ್ಲಾಗ ಎಂದಲಿ ಬಾರೆ ಅತ್ಲಾಗ ಹೋಗಿ ಸುಮ್ಮನೆ ನೋಡ ಸಣ್ಣ ಕುಕ್ಕಂಬ್ಲಿ ನೋಡೆ ತಾರಮ್ಮ, ಏನೋ ಒದ್ದವಳೆ ಒದ್ದವ್ರೇನೋ ಯಾರೋ ಹಿಡ್ಕೊಂಡು ಅಮ್ಮಂಗೆ ಅಳ್ತಾಳಲ್ಲ, ಮತ್ತೆ ಅಳ್ತಾಳಂಗೇನಿ ಒಳ್ಳೆಳು ಒಳ್ತಾಳೆ ನಡಿ ಸುಮ್ಮನೆ ಒಳ್ಳೆಳು.
ಎಂಥ ಕೆಲಸ ಮಾಡ್ಕೊಂಡೆ ನಾನು, ಎಂಥ ಕೆಲಸ ಮಾಡ್ಕೊಂಡೆ.
ಏನು ಮಾಡೋಣಪ್ಪ, ಏನು ಮಾಡೋಣ, ಏನು ಮಾಡೋಕ್ಕಾಗಲ್ಲ ಇವಾಗ. ನಮ್ಮಪ್ಪ ನಮ್ಮಮ್ಮ ಎಂತನೂ ನನ್ನ ದೇವರ ಆಣೆ ಬಿಡಿಸ್ಕೊಂಬಲ್ಲ, ಅವ್ರ ಮನೆ ಬಾಗಿಲಿಗೆ ಹೋಗೋಕ್ಕಂತೂ ಆಗಲ್ಲ. ಅಲ್ಲ, ಇವ್ರು ಮಾಡಿರೋ ಇದಕ್ಕೆ ಕಣ್ಣಾಗ ನೀರು ಬರ್ತಾ ಇದ್ದಾವೆ. ಕಣ್ಣೀರು ಆಮೇಲೆ ನಿಂತ ಮೇಲೆ ಅದೆಟ್ಕದೇ ಸರಿ ಹೋಗುತ್ತೆ ಅಷ್ಟೇ. ಇನ್ನೇನು ಮಾಡೋಣ? ನಮ್ಮಪ್ಪ ನಮ್ಮಮ್ಮಗೆಲ್ಲ ಗೊತ್ತಿತ್ತು, ಅದಕ್ಕೆ ಬೇಡ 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 ಅಂದರು ಕಣಪ್ಪ. ನಾನೇ ಕೇಳಲಿಲ್ಲ, ಏನು ಮಾಡೋದು ಈಗ ಅನ್ನಿಸ್ತೈತೆ. ಥೂ ಹೋಗತ್ತ, ಇನ್ಯಾವ ಸಿರಿ ಸಂಪತ್ತಿ ಮದುವೆ ಆದ್ನೋ, ನಂದೇನು ಕರ್ಮನೋ ಅಂತ ಅನ್ನಿಸ್ತೈತೆ. ಯಾರೇ ಆಗಲಿ ತಂದೆ ತಾಯಿ ಮಾತು ಮೀರಬಾರ್ದು. ಅವರು ಆಗ ನಾವು ಮದುವೆ ಆಗ ಅಂಥವ್ರು ಒಳ್ಳೆಯವರೇ ಆಗಲಿ ಕೆಟ್ಟವರೇ ಆಗಲಿ ಎಂಥವ್ರೇ ಆಗಲಿ, ತಂದೆ ತಾಯಿ ಕೊಟ್ಟು ಮದುವೆ ಆಗ, ತಂದೆ ತಾಯಿ ಹೇಳಿರೋ ತಕ್ಕ ಮದುವೆ ಆದರೆ ಸುಖವಾಗಿರ್ಬೋದು, ಸಂತೋಷವಾಗಿರ್ಬೋದು. ಆದರೆ ಕಷ್ಟ ಬಂದ್ರೂ ನೋಡ್ತಾರೆ, ಬಂದು ಕೇಳ್ತಾರೆ, ಹೇಳ್ಕೋಬೋದು. ಆದರೆ ತಂದೆ ತಾಯಿ ಮಾತು ಮೀರಿದ್ರೆ ಮಾತ್ರ ಯಾವತ್ತಿದ್ರೂ ಮನಸ್ಸಿಗೆ ನೋವೇ ನೋವೇ ಮನಸ್ಸಿಗೆ. ನೋಡು, ನಾನು ಒಂದು ಸ್ವಲ್ಪ ನಮ್ಮಪ್ಪ ನಮ್ಮಮ್ಮನ ಮಾತು ಕೇಳಿದ್ರೆ ಅವತ್ತು ಹಾಸ್ಪಿಟ್ಲಿಗೆ ಬಂದಂಥ ಧನುಷನ್ಗೆ ನಾನು ಅವತ್ತು ಸ್ವಲ್ಪ ಮರ್ಯಾದೆ ಕೊಟ್ಟು ನಾನು ಅವನ್ನ ಈಗ ಈ ಜೀವಿತನಿಂದಲೇ ಎಲ್ಲ ಆಗಿದ್ದು ಬರಲಿ, ನಾನು ಅವಳನ್ನ ತರಾಟೆಗೆ ತಕ್ಕ ಬಿಡಲ್ಲ, ನೀನು ಏನು ಹೇಳಿದೆ ಅವತ್ತು ಅಂತ ಕೇಳ್ತೀನಿ, ಬಿಡಲ್ಲ. ಅವಳಿಂದಲೇ ಎಲ್ಲ ಆಗಿದ್ದು, ಅವಳಿಂದಲೇ ಆಗಿದ್ದೆಲ್ಲ. ಏನು ಮಾಡೋಕ್ಕಾಗಲ್ಲ, ಹಣೆ ಬರ ಆಯಿತು, ಹಣೆ ಬರ.
ಅಯ್ಯೋ ಅಪ್ಪ ಅಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ನಿಜವಾಗ್ಲೂ ನನಗೆ ತುಂಬ ಅಳು ಬತ್ತೈತೆ, ಜೋರಾಗಿ ಅಳ್ತಾ ಇದ್ದೀನಿ. ಕಣ್ಣೀರು ಖಾಲಿ ಆಗತ್ತಕ್ಕ ಹತ್ತು ಬಿಡೋಣ, ಮನ್ಸು ಕಲ್ಲು ಮಾಡ್ಕಮನ ಅಂಬದಕ್ಕೆ ತಕ ಹತ್ತು ಬಿಡ್ತಾ ಇದ್ದೀನಿ. ಮನಸ್ಸು ಕಲ್ಲಾಗಬೇಕು. ಹತ್ತು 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 ಕಣ್ಣಾಗ ನೀರೇ ಬರ್ದಂಗೆ ಆಗಬೇಕು. ಕಣ್ಣಾಗ ನೀರು ಬರ್ದಂಗೆ ಆಗಿ ನಾನು ಗಟ್ಟಿ ಮನ್ಸು ಮಾಡಿಕೊಂಡು ಹೆಂಗೋ ಇರ್ಬೇಕು. ಮತ್ತು ಇವಾಗಂತೂ ನಾನು ನಮ್ಮ ಅಪ್ಪ ನಮ್ಮ ಅಮ್ಮ ಇಂತಕ್ಕೆ ಹೋಗೋಕ್ಕಾಗಲ್ಲ. ಇವ್ರೇನಂದ್ರು ಅನ್ನಿಸ್ಕೊಂಡು ಬೈಸ್ಕೊಂಡು ಇರಲೇಬೇಕು. ಏನು ಮಾಡೋಕ್ಕಾಗಲ್ಲ, ನನ್ನ ಹಣೆ ಬರ. ಮದುವೆ ಆಯಿತು, ಮದುವೆ ಆಯಿತು. ಅಳ್ತಾ ಇದ್ದೀನಿ. ಕಣ್ಣಾಗ ನೀರು ಎಷ್ಟೇ ಇದಾವೆಲ್ಲ ಹೋಗ್ಬಿಡ್ಲಿ. ನನ್ನ ಕಣ್ಣಾಗ ಕಣ್ಣೀರೆಲ್ಲ ಖಾಲಿ ಆಗ್ಬಿಡ್ಲಿ. ಖಾಲಿ ಮಾಡಿಬಿಡ್ತೀನಿ, ಇವತ್ತೇ ಖಾಲಿ ಮಾಡಿಬಿಡ್ತೀನಿ. ನೆಕ್ಸ್ಟು ನನಗೆ ಹೆಂಗಿರ್ಬೇಕು ಹಂಗಿದ್ದು ತೋರಿಸ್ತೀನಿ. ಬಿಡಲ್ಲ. ಇದಕ್ಕೆಲ್ಲ ಕಾರಣ ಜೀವಿತನೇ, ಅವಳಿಂದಲೇ ಆಗಿದ್ದು, ಆ ಮನೆಯಾಳ ಮುಂಡೆಯಿಂದ. ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.